ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ಒಂದು ಪ್ರಕರಣ ಇಡೀ ರಾಜ್ಯಾದ್ಯಂತ ವಿಪರೀತ ಸದ್ದು ಮಾಡ್ತು. ಇಲ್ಲಿ ಏನಾಗಿತ್ತು ಅಂದ್ರೆ, ಪೊಲೀಸರ ನಿರ್ಲಕ್ಷ್ಯತನ ಅಥವಾ ಬೇಜವಾಬ್ದಾರಿತನ ಅಥವಾ ಇನ್ಯಾರನ್ನೋ ರಕ್ಷಣೆ ಮಾಡಬೇಕು ಎನ್ನುವಂಥ ಪ್ರಯತ್ನದಿಂದಾಗಿ ಓರ್ವ ಅಮಾಯಕನ ಬದುಕೆ ಸರ್ವನಾಶ ಆಗುವ ಹಂತಕ್ಕೆ ಬಂದಿತ್ತು. ಆತ ಮಾಡದ ತಪ್ಪಿಗೆ 2 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸ್ತಾ ಪೊಲೀಸರು ಇನ್ನಿಲ್ಲದಂಥ ಟಾರ್ಚರ್ನ ಆತನಿಗೆ ಕೊಟ್ಟಿದ್ರು. ಕರೆಂಟ್ ಶಾಕ್ ಇಂದ ಹಿಡಿದು, ಆತನ ನೇತಾಕು ಹೊಡೆಯೋದ್ರಿಂದ ಹಿಡಿದು, ಪ್ರತಿನಿತ್ಯ ಒಪ್ಕೋ ಒಪ್ಕೋ ಅಂತ ಮಾನಸಿಕ ಹಿಂಸೆಯನ್ನ ಕೊಡೋದ್ರಿಂದ ಹಿಡಿದು, ಯಾವೆಲ್ಲ ರೀತಿಯಲ್ಲಿ ಟಾರ್ಚರ್ನ ಕೊಡೋದಕ್ಕೆ ಸಾಧ್ಯವೋ ಎಲ್ಲ ಟಾರ್ಚರ್ನ್ನು ಕೂಡ ಆತನಿಗೆ ಕೊಟ್ಬಿಟ್ಟಿದ್ರು. ಇನ್ನೊಂದು ಕಡೆ ಆತನ ಇಡೀ ಕುಟುಂಬ ಮಾನಸಿಕ ನೆಮ್ಮದಿಯನ್ನ ಕಳ್ಕೊಂಡು ಬಿಡ್ತು. ಆತ ಇಡೀ ಸಮಾಜದ ಎದುರುಗಡೆ ವಿಲನ್ ಆಗಿಬಿಟ್ಟ. ಯಾರ ಮುಂದೆಯೂ ಕೂಡ ತಲೆ ಎತ್ತಿ ಓಡಾಡಲಾದಂಥ ಪರಿಸ್ಥಿತಿಯನ್ನ ಆತ ಎದುರಿಸಿಬಿಟ್ಟ. ಇತ್ತ ಪೊಲೀಸರು ಏನು ಮಾಡಿದ್ರು ಅಂದ್ರೆ, ಇಲ್ಲಿ ಸುಳ್ಳು ಕಥೆಯನ್ನ ಸೃಷ್ಟಿಸಿ ಇಡೀ ವ್ಯವಸ್ಥೆಯನ್ನ ಯಾಮಾರಿಸಿಬಿಟ್ರು. ಕೋರ್ಟನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡಿಬಿಟ್ರು. ಅಥವಾ ತಾವಂದುಕೊಂಡಿದ್ದನ್ನ ಸಾಧಿಸೋಕೆ ಏನು ಬೇಕಾದ್ರೂ ಮಾಡ್ತೀವಿ ಎನ್ನುವಂತ ಹಂತಕ್ಕೆ ಪೊಲೀಸರು ಹೊರಟೋಗ್ಬಿಟ್ರು. ಈ ಪ್ರಕರಣ ಇಡೀ ಸಮಾಜದ ಎದುರುಗಡೆ ಹೇಗೆ ಆಗ್ಬಿಡ್ತು ಅಂದ್ರೆ, ಸಮಾಜ ಒಂದು ಕಡೆಯಿಂದ ಇಡೀ ವ್ಯವಸ್ಥೆಯ ಮೇಲೆ ನಂಬಿಕೆ ಕಳ್ಕೊಂಡು ಬಿಡ್ತು, ಮತ್ತೊಂದು ಕಡೆಯಿಂದ ಪೊಲೀಸ್ ಇಲಾಖೆಯ ಬಗ್ಗೆ ಜನರಿಗೆ ಇನ್ನಷ್ಟು ಆಕ್ರೋಶವೂ ಕೂಡ ಜಾಸ್ತಿ ಆಗಿಬಿಟ್ಟಿತ್ತು. ಪ್ರಕರಣ ಏನು ಅಂದ್ರೆ, ಓರ್ವ ವ್ಯಕ್ತಿಯ ಹೆಂಡತಿ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗಿಬಿಡ್ತಾಳೆ. ಆತ ಏನು ಮಾಡ್ತಾನೆ, ಸೀದಾ ಹೋಗಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ, ನೋಡಿ ಸರ್ ನನ್ನ ಹೆಂಡತಿ ನಾಪತ್ತೆಯಾಗಿದ್ದಾಳೆ ಅಂತ. ಪೊಲೀಸರು ಒಂದಷ್ಟು ದಿನಗಳ ನಂತರ ಏನು ಮಾಡ್ತಾರೆ, ಯಾವುದೋ ಒಂದು ಅಸ್ಥಿಪಂಜರ ಸಿಗ್ತಾ ಇದ್ದ ಹಾಗೆ ಈತನನ್ನ ಕರೆದು, ನೋಡು ಇದು ನಿನ್ನ ಹೆಂಡತಿಯದ್ದೇ ಅಸ್ಥಿಪಂಜರ, ನಿನ್ನ ಹೆಂಡತಿಯನ್ನ ಕೊಲೆ ಮಾಡಿ ಇಲ್ಲಿ ಬಾಡಿಯನ್ನ ಎಸ್ತಿರೋದು ನೀನೇ, ಹೀಗಾಗಿ ಈ ಪ್ರಕರಣದಲ್ಲಿ ನೀನೇ ಆರೋಪಿ, ಈ ಕೊಲೆಯನ್ನ ನೀನೇ ಮಾಡಿದೆ ಅಂತ ಒಪ್ಕೊಳ್ಬೇಕು ಅಂತ ಹೇಳಿ ಆತನಿಗೆ ಟಾರ್ಚರ್ ಅನ್ನ ಕೊಟ್ಟು ಆತನನ್ನ ಜೈಲಿಗೆ ತಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಇಷ್ಟೆಲ್ಲ ಆಗಿತ್ತಾ? ಅಂತಿಮವಾಗಿ ಇತ್ತೀಚೆಗೆ ಯಾರು ಕೊಲೆ ಆಗಿದ್ದಾರೆ ಅಂತ ಹೇಳಿ ಈತನನ್ನ ಜೈಲಿಗೆ ತಳ್ಳಲಾಗಿತ್ತು ಅಂದ್ರೆ ಈತನ ಪತ್ನಿ, ಆಕೆಯ ಪ್ರತ್ಯಕ್ಷ ಆಗಿ ಬಿಡ್ತಾಳೆ ಏಪ್ರಿಲ್ 1ನೇ ತಾರೀಕಿನಂದು. ಆಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಸಿಕ್ಕಿ ಬಿಡುತ್ತೆ. ಆಗ ಪ್ರತಿಯೊಬ್ಬರು ಕೂಡ ಪೊಲೀಸರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಎಂತಹ ವ್ಯವಸ್ಥೆ ಇದು, ಮಾಡದಂತಹ ತಪ್ಪಿಗೆ ಓರ್ವ ಅಮಾಯಕನ ಮೇಲೆ ಆರೋಪವನ್ನು ಹೊರಿಸಿ ಈ ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಟ್ಟು ಆತನನ್ನ ಜೈಲಿಗೆ ತಳ್ಳಿಬಿಟ್ರಲ್ಲ ಅಂತ ಹೇಳಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗಿದೆ. ಈ ಪ್ರಕರಣ ಹೊರಬಂದಂತ ಸಂದರ್ಭದಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಹೇಗೆ ವ್ಯಕ್ತವಾಗಿತ್ತು ಅಂದ್ರೆ, ಅಮಾಯಕರನ್ನ ಜೈಲಿಗೆ ತಳ್ಳಿದಂತ ಪೊಲೀಸರ ವಿರುದ್ಧ ಕಠಿಣವಾದಂತ ಕ್ರಮ ಆಗಬೇಕು, ಪೊಲೀಸರು ಯಾವ ಕಾರಣಕ್ಕಾಗಿ ಹೀಗೆ ಮಾಡಿದ್ರು ಆ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರಬೇಕು, ಜೊತೆಗೆ ಇಡೀ ಸಮಾಜಕ್ಕೆ ಕೋರ್ಟ್ ಒಂದು ಸಂದೇಶವನ್ನ ಸಾರಬೇಕು, ಪೊಲೀಸರೇನಾದ್ರೂ ಈ ರೀತಿಯಾಗಿ ಮಾಡಿದ್ರೆ ಪೊಲೀಸರಿಗೆ ಯಾವ ರೀತಿಯಾಗಿ ಶಿಕ್ಷೆ ಆಗುತ್ತೆ ಎನ್ನುವಂಥ ವಿಚಾರ ಗೊತ್ತಾಗಬೇಕು ಎನ್ನುವಂಥ ಅಭಿಪ್ರಾಯ ವ್ಯಕ್ತವಾಗಿತ್ತು. ಯಾವ ಕಾರಣಕ್ಕಾಗಿ ಅಂದ್ರೆ, ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಧರ್ಮಸ್ಥಳ ಸೌಜನ್ಯ ಪ್ರಕರಣ ಸದ್ದು ಮಾಡ್ತಾ ಇದೆ, ಅಲ್ಲೂ ಕೂಡ ಆಗಿದ್ದು ಇದೆ.
ತನಿಖಾಧಿಕಾರಿಗಳು ಪ್ರಕರಣದ ದಿಕ್ಕನ್ನ ತಪ್ಪಿಸಿ ಬಿಟ್ರು, ಪ್ರಕರಣವನ್ನ ಸಂಪೂರ್ಣವಾಗಿ ಹಾಳು ಮಾಡಿಬಿಟ್ರು. ಅಲ್ಲೂ ಕೂಡ ಕೋರ್ಟ್ ಅದನ್ನೇ ಹೇಳಿದೆ, ತನಿಖಾಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ. ಹೀಗಾಗಿ ಎಲ್ಲ ವಿಚಾರವೂ ಕೂಡ ಜನರ ತಲೆಯಲ್ಲಿತ್ತಲ್ಲ, ಹೀಗಾಗಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಂಡ್ಬಿಟ್ರು. ಒಂದೆರಡು ಪ್ರಕರಣ ಅಲ್ಲ, ಸಾಕಷ್ಟು ವಿಚಾರದಲ್ಲಿ ಪೊಲೀಸ್ ಇಲಾಖೆ ಹೀಗೆ ಮಾಡ್ತಾ ಇದೆ. ಹೀಗಾಗಿ ಕೋರ್ಟೆ ಅದಕ್ಕೇನಾದ್ರೊಂದು ಸ್ಪಷ್ಟವಾದಂಥ ಸಂದೇಶವನ್ನ ರವಾನೆ ಮಾಡಬೇಕು ಅಂತ. ಇದರ ನಡುವೆ ಈಗ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗಿದೆ. ಅದು ಏನೇನು ಅಂತ ಗಮನಿಸ್ತಾ ಹೋಗೋಣ. ನಿನ್ನೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರಿನ 5ನೇ ಜಿಲ್ಲಾ ಹೆಚ್ಚುವರಿ ಮತ್ತು ಸೆಷನ್ಸ್ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ಯಾವ ಪೊಲೀಸರು ಆರೋಪವನ್ನು ಹೊರಿಸಿದ್ರೋ ಅದೇ ಪೊಲೀಸರು ನಿನ್ನೆ ಆರೋಪಿಗಳಾಗಿ ಕಟಕಟೆಯಲ್ಲಿ ನಿಂತ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯಿತು. ಜಡ್ಜ್ ಮುಂದೆ ತಲೆ ತಗ್ಗಿಸಿ ನಿಂತ್ಕೊಳ್ಳುವಂತ ಪರಿಸ್ಥಿತಿ ಅವರಿಗೆ. ಜಡ್ಜ್ ಆಗಿರುವಂತಹ ಗುರುರಾಜ್ ಅವರು ತನಿಖಾಧಿಕಾರಿಗಳನ್ನ ಅಥವಾ ಪೊಲೀಸರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರು ಅಥವಾ ಅವ್ರನ್ನ ಜಾಡಿಸಿ ಬಿಟ್ರು. ಪೊಲೀಸರ ಕರ್ತವ್ಯ ಲೋಪ ಇತ್ತಲ್ಲ, ಅದನ್ನ ಕಟುವಾಗಿ ಖಂಡಿಸುವಂತ ಕೆಲಸವನ್ನ ಮಾಡಿದ್ರು. ಹಾಗೆ ತನಿಖಾಧಿಕಾರಿಗಳ ಮುಂದೆ ಸಾಕಷ್ಟು ಪ್ರಶ್ನೆಯನ್ನ ಕೂಡ ಇಟ್ಟರು. ಜೊತೆಗೆ ಜಡ್ಜ್ ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ವೈಷ್ಣೋದೇವಿ, ಅಮೃತ್ಸರ್, ಕಾಶ್ಮೀರ್ಗೆ ಟ್ರಿಪ್ ಆಯೋಜಿಸಿದೆ. ಕೇವಲ 62,700 ರೂಪಾಯಿಗೆ Vaishno Devi, Amritsar, Wagah border, Golden Temple, Pahalgam, Gulmarg, Srinagar ಸುತ್ತಾಡಬಹುದು. 8 ದಿನದ ಟ್ರಿಪ್ ಇದಾಗಿದ್ದು, ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು ಆಟೋ ಚಾರ್ಜಸ್ ಜೊತೆಗೆ 24x7 tour manager assistance, special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮೇ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಈ ರೀತಿಯಾಗಿ ಪೊಲೀಸರು ಮಾಡ್ತಾ ಹೋಗ್ಬಿಟ್ರೆ ಪೊಲೀಸ್ ಇಲಾಖೆಯ ಬಗ್ಗೆ ಜನ ನಂಬಿಕೆ ಕಳ್ಕೊಂಡು ಬಿಡ್ತಾರೆ. ಜೊತೆಗೆ ಅಮಾಯಕರನ್ನ ನೀವು ಜೈಲಿಗೆ ತಳ್ಳೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರೆ, ಅಮಾಯಕರು ಒಂದಷ್ಟು ದಿನಗಳ ಕಾಲ ಜೈಲಿನಲ್ಲಿ ಕಾಲವನ್ನು ಕಳೆದು ಬಿಟ್ರೆ ಅವರ ಜೀವನವನ್ನು ವಾಪಸ್ ತಂದುಕೊಡೋರು ಯಾರು? ಅವರ ಅಮೂಲ್ಯವಾದಂಥ ಬದುಕನ್ನು ಸರ್ವನಾಶ ಮಾಡಿರ್ತಿರಲ್ಲ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಆಗುತ್ತಾ? ಈ ರೀತಿಯಲ್ಲಿ ಜಡ್ಜ್ ತಮ್ಮದೇ ಆದಂಥ ರೀತಿಯಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಅಂತಿಮವಾಗಿ ಇದೀಗ ಇದೇ 23ನೇ ತಾರೀಕಿನಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆದೇಶ ಪ್ರಕಟ ಆಗತ್ತೆ. ಈಗ ಆ ಆದೇಶದ ಬಗ್ಗೆ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ನಿನ್ನೆಯ ವಿಚಾರಣೆಯನ್ನ ಗಮನಿಸ್ತಾ ಇದ್ರೆ ಬಹಳ ಸ್ಪಷ್ಟವಾದಂಥ ಒಂದು ಆದೇಶ ಪ್ರಕಟ ಆಗುವಂತ ಸಾಧ್ಯತೆ ಇದೆ. ಅಂದ್ರೆ ಯಾವ್ಯಾವ ಪೊಲೀಸರು ಇದರಲ್ಲಿ ಇನ್ವಾಲ್ವ್ ಆಗಿದ್ರು, ಯಾವ್ಯಾವ ಪೊಲೀಸರು ಓರ್ವ ಅಮಾಯಕನಿಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ರು, ಅವರಿಗೆ ಕಠಿಣ ಶಿಕ್ಷೆ ಆಗುವ ರೀತಿಯಲ್ಲಿ ಆದೇಶ ಪ್ರಕಟ ಆಗುವಂತ ಸಾಧ್ಯತೆ ಇದೆ. ಕಠಿಣ ಶಿಕ್ಷೆ ಅಲ್ಲದೆ ಇದ್ರೂ ಕೂಡ ಒಂದು ಸಮಾಜಕ್ಕೊಂದು ಸ್ಪಷ್ಟ ಸಂದೇಶ ರವಾನೆ ಆಗುವ ರೀತಿಯಲ್ಲಿ. ಹೀಗಾಗಿ 23ನೇ ತಾರೀಕಿನ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಬಹಳ ಕುತೂಹಲ ಮೂಡ್ತಾ ಇದೆ. ಇದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಆಗ್ತಿರುವಂತ ಬೆಳವಣಿಗೆ. ಅಂದ್ರೆ ಜನರ ಒಂದು ಅಭಿಪ್ರಾಯ ಇತ್ತು ಅಥವಾ ಆಕ್ರೋಶ ಇತ್ತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನೋ ಒಂದು ಬೆಳವಣಿಗೆ ಆಗಬೇಕು ಅಥವಾ ಯಾರ್ಯಾರು ತಪ್ಪು ಮಾಡಿದ್ರು ಪೊಲೀಸರು ಅವ್ರಿಗೆ ಶಿಕ್ಷೆ ಆಗಬೇಕು ಎನ್ನುವ ರೀತಿಯಲ್ಲಿ ಅದೇ ನಿಟ್ಟಿನಲ್ಲಿ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಇಲ್ಲಿಯವರೆಗೆ ಆರೋಪಿ ಅಂತ ಹೇಳಲಾಗ್ತಾ ಇತ್ತು, ಆತ ಈಗ ಸಂತ್ರಸ್ತ ವ್ಯಕ್ತಿ. ಆ ಸಂತ್ರಸ್ತ ವ್ಯಕ್ತಿಯ ಪರವಾಗಿ ವಾದವನ್ನು ಮಂಡಿಸಿದಂತ ವಕೀಲರು ಪಾಂಡುರಂಗ ಅವರು ಮಾತಾಡಿದ್ದಾರೆ. ನಾನು ಮಾತಾಡಿಸಿದ್ದೇನೆ, ಏನೇನು ಆಯ್ತು ಅನ್ನೋದನ್ನು ವಿವರವಾಗಿ ಹೇಳಿದ್ದಾರೆ, ಅದನ್ನು ಕೇಳಿಸ್ಕೊಳ್ಬೋದು. ಅದಕ್ಕೂ ಮುನ್ನ ನಾನು ಚುಟುಕಾಗಿ ಏನು ಪ್ರಕರಣ ಅಂತ ಹೇಳ್ತೀನಿ, ಒಂದಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರಬಹುದು, ಆ ಕಾರಣಕ್ಕಾಗಿ. ಬಂಧುಗಳೇ, ಕೊಡಗು ಮೂಲದ ಗಂಡ ಹೆಂಡತಿ ಸುರೇಶ್ ಮತ್ತೆ ಮಲ್ಲಿಗೆ ಅಂತ ಹೇಳಿ ಇಬ್ಬರು ಕೂಡ ಕೂಲಿ ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು. ಮದುವೆ ಆಗಿ ಸಾಕಷ್ಟು ವರ್ಷಗಳಾಗಿತ್ತು, ಇಬ್ಬರು ಮಕ್ಕಳು ಕೂಡ ಇದ್ರು. ಇದ್ದಕ್ಕಿದ್ದ ಹಾಗೆ 2020ರ ಸಂದರ್ಭದಲ್ಲಿ ಮಲ್ಲಿಗೆ ಮನೆಯಿಂದ ಹೊರಟೋಗಿ ಬಿಡ್ತಾರೆ. ನನ್ನ ಸಂಬಂಧಿಕರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದಂಥವ್ರು ಹೊರಟೋಗ್ಬಿಡ್ತಾರೆ. ಎಷ್ಟು ದಿನಗಳಾದ್ರೂ ಕೂಡ ವಾಪಸ್ ಬರೋದಿಲ್ಲ. ವಾಪಸ್ ಬರದೇ ಇದ್ದಾಗ ಸುರೇಶ್ ಏನ್ ಮಾಡ್ತಾರೆ, ಸೀದಾ ಪೊಲೀಸರಿಗೆ ಹೋಗಿ ದೂರನ್ನ ಕೊಡ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್, ನನ್ನ ಹೆಂಡತಿ ನಾಪತ್ತೆಯಾಗಿದ್ದಾಳೆ ಅಂತ ಹೇಳಿ. ಪೊಲೀಸರು ಒಂದಷ್ಟು ದಿನಗಳ ಕಾಲ ಹುಡುಕುವಂತ ಪ್ರಯತ್ನವನ್ನ ಪಡ್ತಾರೆ. ಅದಾದ ಬಳಿಕ ಸುಮ್ಮನೆ ಆಗ್ಬಿಡ್ತಾರೆ. ಅದಾದ ಬಳಿಕ ಮೈಸೂರಿನ ಬೆಟ್ಟದಪುರ ಪೊಲೀಸರು ಒಂದು ದಿನ ಸುರೇಶ್ ಅವರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಒಂದು ಸ್ಪಾಟಿಗೆ ಕರ್ಸ್ಕೊಳ್ತಾರೆ. ಕಾಡಿಗೆ ಕರ್ಸ್ಕೊಂಡು ಒಂದು ಅಸ್ಥಿಪಂಜರವನ್ನು ತೋರಿಸ್ತಾರೆ. ನೋಡಿ, ಇದು ನಿನ್ನ ಹೆಂಡತಿಯ ದೇಹ ಇದು, ಆಕೆ ಸಾವನ್ನಪ್ಪಿ ಬಹಳ ದಿನ ಆಗಿದೆ, ಹೀಗಾಗಿ ದೇಹ ಈ ಸ್ಥಿತಿಗೆ ಬಂದು ತಲುಪಿದೆ, ಜೊತೆಗೆ ಈ ಕೊಲೆ ಮಾಡಿದ್ದು ನೀನೇ ಅಂತ ಹೇಳಿ ಆತನ ತಲೆಗೆ ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ. ಸುರೇಶ್ ತಲೆ ಕಟ್ತಾರೆ. ಅಷ್ಟು ಮಾತ್ರ ಅಲ್ಲ, ಆತನನ್ನ ಇದ್ದಕ್ಕಿದ್ದ ಹಾಗೆ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಆದ ಬಳಿಕ ಆತನಿಗೆ ಇನ್ನಿಲ್ಲದಂತ ಟಾರ್ಚರ್ ಅನ್ನ ಕೊಡ್ತಾರೆ. ನಿನ್ನ ಹೆಂಡತಿಯನ್ನ ಕೊಂದಿದ್ ನೀನೇ ಅಂತ ಹೇಳಿ ಒಪ್ಕೋ ಅಂತ ಹೇಳಿ. ಜೊತೆಗೆ ಆತನ ಮಕ್ಕಳನ್ನು ಕೂಡ ಎದುರುಗಡೆ ನಿಲ್ಲಿಸ್ಕೊಂಡು ಆತನಿಗೆ ವಿಪರೀತವಾದಂಥ ಹಿಂಸೆಯನ್ನು ಕೊಡೋದು, ನಿನ್ನ ಕುಟುಂಬವನ್ನು ಸರ್ವನಾಶ ಮಾಡ್ತೀವಿ ಅಂತ ಹೇಳೋದು, ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾರೆ. ಅಂತಿಮವಾಗಿ ಸುರೇಶ್ಗೆ ಇದೇ ವಿಚಾರ ಸಂಬಂಧಪಟ್ಟ ಹಾಗೆ ಬೇಲ್ ಕೂಡ ಸಿಗೋದಿಲ್ಲ. ಆತ ಅಷ್ಟರ ಮಟ್ಟಿಗೆ ಚಿತ್ರಹಿಂಸೆಯನ್ನು ಅನುಭವಿಸಿ 2 ವರ್ಷಗಳ ಕಾಲ ಜೈಲಿನಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿ ಎದುರಾಗತ್ತೆ. ಆಮೇಲೆ ಒಂದಿನ ಏನಾಗ್ಬಿಡುತ್ತೆ ಅಂದ್ರೆ, DNA ಟೆಸ್ಟಿಗೆ ಕಳಿಸ್ಕೊಡಲಾಗತ್ತೆ. ಅದರಲ್ಲಿ ಮಿಸ್ ಮ್ಯಾಚ್ ಆಗಿಬಿಡುತ್ತೆ. ಅಂದ್ರೆ ಆ ಅಸ್ಥಿಪಂಜರ ಇರುತ್ತಲ್ಲ, ಅಸ್ಥಿಪಂಜರಕ್ಕೂ ಮಲ್ಲಿಗೆಗೂ ಸಂಬಂಧ ಇಲ್ಲ ಅನ್ನೋದು ಆಗ ಗೊತ್ತಾಗತ್ತೆ. ಅದಾದ ನಂತರ ಸುರೇಶ್ ಜೈಲಿನಿಂದೇನೋ ಹೊರಗಡೆ ಬರ್ತಾರೆ. ಆದ್ರೆ ಈ ಪ್ರಕರಣದ ಆರೋಪಿಯಾಗಿದ್ರು, ಹೀಗಾಗಿ ಕೋರ್ಟ್ಗೆ ಪ್ರತಿ ಬಾರಿ ಅಲ್ದಾಡುವಂತ ಪರಿಸ್ಥಿತಿ ಇರುತ್ತೆ. ಹೀಗಿದ್ದಾಗಲೇ ಇತ್ತೀಚೆಗಷ್ಟೇ ಅಂದ್ರೆ ಏಪ್ರಿಲ್ 1ನೇ ತಾರೀಕು ಮಲ್ಲಿಗೆ ಇನ್ನೊಬ್ಬನ ಜೊತೆಗೆ ಪ್ರತ್ಯಕ್ಷ ಆಗಿ ಬಿಡ್ತಾರೆ. ಅಲ್ಲಿ ಏನಾಗಿತ್ತು ಅಂದ್ರೆ, ಮಲ್ಲಿಗೆ ಇನ್ನೊಬ್ಬನನ್ನ ಪ್ರೀತಿಸ್ತಾ ಇದ್ರು. ಹೀಗಾಗಿ ಗಂಡನನ್ನ ಬಿಟ್ಟು ಮಕ್ಕಳನ್ನ ಬಿಟ್ಟು ಆಕೆ ಇನ್ನೊಬ್ಬನ ಜೊತೆಗೆ ಎಸ್ಕೇಪ್ ಆಗಿ ಈ ಬಹಳ ದೂರ ಅಲ್ಲ, ಕೊಡಗಿನಿಂದ ಒಂದು ಸ್ವಲ್ಪ ದೂರದಲ್ಲಿ ವಾಸ ಮಾಡ್ತಿರ್ತಾರೆ. ಆದ್ರೆ ಪೊಲೀಸರಿಗೆ ಆಕೆಯನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಆದ್ರೆ ಯಾವುದೋ ಅಸ್ಥಿ ಪಂಜರವನ್ನ ತೋರಿಸಿ ಸುರೇಶ್ನೇ ಕೊಲೆ ಮಾಡಿದ್ದು ಅಂತ ಹೇಳಿ ಆತನ ತಲೆಗೆ ಕಟ್ಟಿ ಆತನ ಜೈಲಿಗೆ ತಳ್ಳುವಂತ ಕೆಲಸವನ್ನ ಮಾಡಿಬಿಟ್ಟಿದ್ರು. ಅಂದ್ರೆ ಯಾರು ಕೊಲೆ ಆಗಿದ್ದಾರೆ ಅಂತ ಹೇಳಲಾಗ್ತಿತ್ತೋ ಆಕೆ ಇತ್ತೀಚೆಗೆ ಪ್ರತ್ಯಕ್ಷವಾಗಿ ಬಿಡ್ತಾಳೆ ಸಮಾಜದ ಎದುರುಗಡೆ.
ಈಗ ಕಾಡ್ತಿರುವಂತಹ ಪ್ರಶ್ನೆ ಅಂದ್ರೆ, ಪೊಲೀಸರು ಯಾಕೆ ಈ ಪ್ರಕರಣದಲ್ಲಿ ಸುರೇಶನನ್ನ ಸಿಲುಕಿಸಿದ್ರು? ಅಲ್ಲಿ ಅಸ್ಥಿಪಂಜರ ಸಿಕ್ತಲ್ಲ, ಅದು ಮಲ್ಲಿಗೆದಲ್ಲ, ಮಲ್ಲಿಗೆ ಈಗ ಪ್ರತ್ಯಕ್ಷ ಆಗಿ ಆಗಿದೆ. ಹಾಗಾದ್ರೆ ಅದು ಯಾರದ್ದು ಅಸ್ಥಿಪಂಜರ, ಆ ದೇಹ ಯಾರದ್ದು ಅಂತ ಪೊಲೀಸರಿಗೆ ಗೊತ್ತಿದ್ದು ಅದನ್ನ ಮುಚ್ಚಿ ಹಾಕುವಂತ ಉದ್ದೇಶದಿಂದ ಆ ಅಸ್ಥಿಪಂಜರ ಮಲ್ಲಿಗೆಯದ್ದು ಅಂತ ಹೇಳಿ ಅದನ್ನ ಸುರೇಶ್ನ ತಲೆಗೆ ಕಟ್ಟಿ ಆತನ ಜೈಲಿಗೆ ತಳ್ಳುವಂತ ಪ್ರಯತ್ನ ಆಯ್ತಾ? ಎಲ್ಲ ಅನುಮಾನವೂ ಕೂಡ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಪೊಲೀಸ್ ಇಲಾಖೆ ಬಗ್ಗೆ ಇಡೀ ಸಮಾಜ ನಂಬಿಕೆ ಕಳೆದುಕೊಳ್ಳುವಂತ ಪ್ರಕರಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ವಕೀಲರು ಮಾತಾಡಿದ್ದಾರೆ, ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಏನೇನಾಯ್ತು ಸರ್? ಈಗ ಪೊಲೀಸರೇ ಕಟಕಟೆಗೆ ಬಂದು ನಿಂತ್ಕೊಳ್ಳೋ ಸ್ಥಿತಿನ ಏನೇನಾಯ್ತು ಸರ್ ನಿನ್ನೆ?
ಸರ್, ನಿನ್ನೆ ಆ್ಯಕ್ಚುಲಿ ಹಿಂದೆ SP report ಕೊಡಬೇಕು ಅಂತ ಹೇಳಿದರು.
ಹಾಂ
ಇದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ತಗೊಂಡು ವರದಿ ಕೊಡಿ ಅಂತ ಕೇಳಿದರು.
ಹಾಂ ಹಾಂ
ಆದರೆ ಮೈಸೂರಿನ SP ಕೇವಲ ಸ್ಟೇಟ್ಮೆಂಟ್ ತಗೊಂಡ್ರು ಎಲ್ಲರದ್ದು, ವಿಕ್ಟಿಮು ಮತ್ತು ಮಲ್ಲಿಗೆ ಮತ್ತು ಅವ್ರ ತಂದೆ ತಾಯಿ ಕೃಷ್ಣ ಮತ್ತು ಇನ್ನವರು ಸುರೇಶ್ ಅಂತ ಹೇಳಿ, ಮತ್ತು ಇವರು ASIಗಳು ಯಾರಿದ್ರು, IOಗಳು 4 ಜನ ಇದ್ದರು.
ಹ್ಞೂ ಓಕೆ. ಹಾಂ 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 ಹ್ಞೂ
ಇವರು ಸ್ಟೇಟ್ಮೆಂಟ್ ತಗೊಂಡು ಮಾತ್ರ ಕೊಟ್ಟಿದ್ದಾರೆ, ಅವ್ರ ಒಪಿನಿಯನ್ ಕೊಟ್ಟಿಲ್ಲ ಇದರಲ್ಲಿ.
ಓಕೆ.
ಸೊ ನಿನ್ನೆ ಸೀಲ್ಡ್ ಕವರಲ್ಲಿ ಅದನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು.
ಹ್ಞೂ ಹ್ಞೂ
CPI Deepak ಅಂತ ಹೇಳಿ ಬೈಲುಕುಪ್ಪೆ CPI ಅವರು ಹಾಜರುಪಡಿಸಿದ್ರು.
ಹ್ಞೂ ಓಕೆ.
ಅವ್ರು ಹಾಜರುಪಡಿಸಿದ ನಂತರ ಕೋರ್ಟ್ ಅದನ್ನು ಓಪನ್ ಮಾಡ್ತು. ಓಪನ್ ಮಾಡಿ ನೋಡ್ತು.
ಹ್ಞೂ
ನೋಡಿದ ತಕ್ಷಣ ಫಸ್ಟ್ ಕರೆದಿದ್ದು IOನ.
ಹಾಂ
ನಿಮಗೆ ಇಲ್ಲಿ ಏನು ಬರೆದಿದ್ದೆ ಹೇಳಿದ್ಯಪ್ಪ, ಇದಕ್ಕೂ ಚಾರ್ಜ್ ಶೀಟ್ಗೂ ಹೋಲಿಕೆನೇ ಇಲ್ಲಲ್ಲ, ಈಗ ಹೇಳಿರೋದು ಒಂಥರ ಇದೆ, ಕಂಡು ಬಂದಿದ್ದಾಗ ಎಲ್ಲಿ ಕಂಡು ಬಂತು ನಿನಗೆ, ಯಾಕೆ ಕೊಲೆ ಆಗಿದ್ದಾಳ ಅಂತೇಳಿ ಅನ್ನೋ ಪ್ರಶ್ನೆ ಕೇಳ್ತು.
ಹ್ಞೂ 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 ಹ್ಞೂ
ಸೊ ಮೌನವೇ ಉತ್ತರ ಒಂದು.
ಓಕೆ.
ತಲೆ ಬಗ್ಸಿ ನಿಂತ್ಕೊಂಡಿದ್ರು.
ಓಕೆ.
ತಲೆ ಬಗ್ಸಿ ನಂತರ ಒಂದೊಂದಾಗಿ ಕೇಳ್ತಾ ಬಂತು ವಿಚಾರವನ್ನು.
ಹಾಂ
ಯಾವ ಥರ ಮಾಡಿದ್ರಿ, ಹೇಗೆ ಮಾಡಿದ್ರಿ, ಕರೆಕ್ಟಾಗಿ ಎಷ್ಟು ಹೇಳಿ, ಯಾರು ಇನ್ವೆಸ್ಟಿಗೇಷನ್ ಮಾಡಿದ್ದು, ನೀವಂತೂ ಮಾಡಿರಲ್ಲ, ನೀವು ಮಾಡಿದರೆ ಏನೋ ಇಂಟೆನ್ಷನ್ ಮಾಡಿರ್ತೀರಿ, ಇಲ್ಲ ಯಾರೋ PC ಕೆಲವು ಯಾಕೆ ಮಾಡಿಸಿರ್ತೀರಿ, ಅದಕ್ಕೆ ಹಿಂಗಾಗಿದೆ, ಯಾರು ಸೈನ್ ಮಾಡಿದ್ರಿ ಕೊನೆಯಲ್ಲಿ ಅಂತ ಕೇಳ್ತಾ ಹೋಗ್ತು.
ಹಾಂ ಹಾಂ ಹ್ಞೂ ಹ್ಞೂ
ಅದ್ರ ಜೊತೆಗೆ ನನ್ನನ್ನು ಕೇಳ್ತು, ಅಕ್ಯೂಸ್ ದಿನ ಹೇಳೋದಿದೆಯಾ ಕೇಳ್ತು.
ಹ್ಞೂ ಹ್ಞೂ
ನಾನೇನಂತ ಹೇಳಿದೆ ಅಂದರೆ, ಈ ಒಂದು ಇನ್ಸಿಡೆನ್ಸಿಂದ ನನ್ನ ಕಕ್ಷಿದಾರಂಗೆ ಗೌರವಯುತವಾಗಿದ್ದ ಜೀವನ ಏನಿತ್ತು ಆ ಗ್ರಾಮದಲ್ಲಿ, ಬೆಳಿಗ್ಗೆ ಬೇಗ ಎದ್ದೋಗ್ಬೇಕು, ರಾತ್ರಿ ಕತ್ತಲೆ ಆದ್ಮೇಲೆ ಮನೆಗೆ ಬರಬೇಕು, ಆ ಥರ ಪರಿಸ್ಥಿತಿ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಒಂದು ಇಲ್ಲಿಗಲ್ ಡಿಟೆನ್ಷನ್ ಮಾಡಿ 8 ದಿನ ಹೊಡೆದಿದ್ದು, ಕೈಯೆಲ್ಲ ಏಟಾಗಿತ್ತು, ಕರೆಂಟ್ ಶಾಕ್ ಕೊಟ್ಟಿದ್ರು, ಮತ್ತು ಏಟ್ಗಳೆಲ್ಲ ಆಗಿತ್ತು, ಅದೆಲ್ಲ ಹೇಳಿ ಆಗಿತ್ತು.
ಹ್ಞೂ ಹ್ಞೂ
ಜೊತೆಗೆ ಮಗ ಒಬ್ಬ ಅವಾಗ 15 9ನೇ ಕ್ಲಾಸ್ ಓದ್ತಾ ಇದ್ದ.
ಓಕೆ. ಹಾಂ
ಸ್ಕೂಲ್ ಫೀಸ್ ಕಟ್ಟಕ್ಕಾಗ್ದಾನೆ ಮತ್ತೆ ಅಪ್ಪ ಯಾರು ಇಲ್ವಲ್ಲ ಮನೆ ನೋಡೋಕ್ಕಾಗ್ದಾನೆ ಇರೋ ಕಾರಣ ಅವ್ನು ಸ್ಕೂಲ್ ಬಿಟ್ಟ.
ಓಕೆ. ಹಾಂ
ವಯಸ್ಸಾದ ತಂದೆ ತಾಯಿ ಇದ್ರು, ಅತ್ತೆ ಇವ್ರ ಮೇಲೆ ಡಿಪೆಂಡ್ ಆಗಿದ್ರು, ಕೆಲಸ ವಯಸ್ಸಾಗಿದೆ ಅವರು ಡಿಪೆಂಡ್ ಆಗಿದ್ರು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಆಗಿ ಲಾಸ್ ಆಯಿತು. ಈ ವಿಷಯ ಕೋರ್ಟ್ ಅಲ್ಲಿ ಅಂತ ವಿಚಾರ, ಕೋರ್ಟ್ ಕಲ್ತಿರೋ ವಿಚಾರ.
ಹ್ಞೂ
ಆಗಲೇ 4-5 ವರ್ಷ 4 ವರ್ಷ ಕೋರ್ಟಲ್ಲಿ ಇದ್ದಾನೆ.
ಓಕೆ. ಹಾಂ
ಅದರಲ್ಲಿ 1.5 ವರ್ಷ ಆಕ್ಚುಲಿ ಕೋರ್ಟಲ್ಲಿ ಇದ್ದಾನೆ, ಅಂದರೆ ಜೈಲೊಳಗಡೆ ಇದ್ದಾನೆ.
ಹ್ಞೂ ಹ್ಞೂ
ಇವೆಲ್ಲವನ್ನ ನೋಡಿ ಜೊತೆಗೆ ಇವನ ಇಂಟೆನ್ಷನ್ ಏನಂತ ಪೊಲೀಸ್ನವ್ರದ್ದು ಅನ್ನೋದನ್ನ ನಾವು ತಾವು ಗಮನಿಸಬೇಕು ಅಂತ ಹೇಳಿದೆ.
ಹ್ಞೂ ಹ್ಞೂ
ಯಾಕಂದರೆ UDR ಸಿಕ್ತಾಗ ಸಂದರ್ಭದಲ್ಲಿ ಏನು ಬಾಡಿ ಸಿಕ್ತು ಅಂತ ಯಾರೋ ಕಂಪ್ಲೇಂಟ್ ಕೊಡ್ತಾರೆ ಅಂತ ಹೇಳ್ತಾರೆ ಹಳ್ಳಿಯವನು.
ಹ್ಞೂ ಹ್ಞೂ
ಅವ್ನು ಬಂದು ಕೋರ್ಟ್ ಮುಂದೆ ಹೇಳ್ತಾನೆ, ನಾನು ಯಾವುದೇ ಥರ ಕಂಪ್ಲೇಂಟ್ ಕೊಟ್ಟಿಲ್ಲ, ಖಾಲಿ ಪೇಪರ್ ಸೈನ್ ಮಾಡಿಸ್ಕೊಂಡ್ರು, ಯಾವ ಬಾಡಿ ತೋರಿಸಿಲ್ಲ ಅಂತ ಹೇಳ್ತಾನೆ.
ಹ್ಞೂ ಓಕೆ. ಹಾಂ ಹಾಂ
it means body ಅಲ್ಲಿತ್ತು ಅಂತ ಪೊಲೀಸ್ನ ಗೊತ್ತಿತ್ತು. ಹಾಗಾದ್ರೆ ಜೊತೆಗೆ ಆ ಸ್ಕೆಲಿಟನ್ ಸಿಕ್ಕಿತ್ತಲ್ಲ, ಆ ಸ್ಕೆಲಿಟನ್ ಸಿಕ್ಕಿದಾಗ ಇವರ ಸ್ಟೋರಿ ಥಿಯರಿ ಏನಿದೆ ಅಂದ್ರೆ ಸ್ಕ್ರಿಪ್ಟಲ್ಲಿ, ನೀವು ನಾಯಿ ನರಿಗಳು ಅದನ್ನ ಹರಿದು ತಿಂದಿದ್ದಾವೆ ದೇಹನ, ಹಾಗಾಗಿ ರುಂಡ ಬೇರೆ ಕಡೆ ಹೋಗಿದೆ, ದೇಹ ಈ ಕಡೆ ಹೋಗಿದೆ ಅಂತ ಹೇಳಿದ್ದೀರಿ.
ಹ್ಞೂ ಹ್ಮ್ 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 ಹ್ಮ್
ಹಾಗಾದ್ರೆ ಸೀಸ್ ಮಾಡಿರ್ತಕ್ಕಂಥ ಬಟ್ಟೆಗಳೇನಿದೆ ಅಲ್ಲಿ, ಇನ್ನರ್ ವೇರಿಂದ ಏನಿದೆ, ಲಂಗ, ಸೀರೆ, ರೌಕೆ ಏನಿದೆ, ಬ್ರಾ ಏನಿದೆ, ಯಾವುದು ಕೂಡ ಒಂಚೂರು ಸ್ಕ್ರಾಚ್ ಇಲ್ಲ.
ಹ್ಮ್ ಹ್ಮ್ ಓಕೆ ಹಾಂ ಹಾಂ
ನಾಯಿ ನರಿಗಳು ಹೊರತು ತಿಂದ ಸಂದರ್ಭದಲ್ಲಿ ಹೇಗಾಗಬೇಕು, ಇದನ್ನು ಕೂಡ ಗಮನಿಸಿಲ್ಲ ಅವರು.
ಹ್ಮ್ ಹ್ಮ್
ಜೊತೆಗೆ ಮೆಡಿಕಲ್ ರಿಪೋರ್ಟ್, ಇದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರ್ತಲ್ಲ ಸರ್, ಸರ್ ಬಾಡಿ ಸಿಗೋದು 12ನೇ ತಾರೀಕು 11ನೇ ತಿಂಗಳು 2020ನೇ ಇಸ್ವಿ.
ಹ್ಮ್ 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 ಹ್ಮ್
13/11/2020ರಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ.
ಹ್ಮ್
ಸರ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಅನ್ನೋನ್ ಅಂತ ಇರೋದನ್ನ ಹೊಡೆದಾಕ್ಬಿಟ್ಟು ಮಲ್ಲಿಗೆ ಅಂತ ಬರ್ದಿದ್ದಾರೆ.
ಓಕೆ ಹಾಂ ಹಾಂ
ಅಂದರೆ ಮಲ್ಲಿಗೆ ತೀರೋಗಿದ್ದಾಳ ಅಂತ ಬಾಡಿ ಸಿಕ್ಕಿದ್ದೇನೆ ಇವ್ರಿಗೆ ಗೊತ್ತಾಯ್ತಾ ಅಂತ.
ಹ್ಮ್ ಹ್ಮ್ ಹ್ಮ್
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡ್ಬೇಕಾದ್ರೆ ಡಾಕ್ಟ್ರೇ ಕೊಡ್ತಾನೆ, ಜೊತೆಗೆ ಡಾಕ್ಟ್ರ್ ಏನು ಕೊಡ್ತಾನೆ, cause of death not found ಅಂತ ಕೊಡ್ತಾನೆ.
ಹ್ಮ್ ಹ್ಮ್
ಯಾವ ಪ್ರಿಸಂಪ್ಷನ್ ಬಂದಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇದು ಇಂಟೆನ್ಷನ್ ಇದೆ, ಮೋಟಿವ್ ಇದೆ ಇದು ಮಾಡ್ಲಿಕ್ಕೋಸ್ಕರ.
ಹ್ಮ್
ಹಾಡಿ ಜನಾಂಗಗಳು ಮತ್ತು ಜೇನುಕುರುಬರು ಇವರೆಲ್ಲ ತುಂಬ ಮುಗ್ಧರು. ಅಂದರೆ ಇವರಿಗೆ ಕೂಲಿ ಕೆಲಸಕ್ಕೆ ಹೋಗ್ತಾರೆ, ದಿನ ಒಂದು ಜೀಪ್ ಬರುತ್ತೆ, ಜೀಪಲ್ಲಿ ಕೂಲಿ ಕರ್ಕೊಂಡು ಹೋಗ್ತಾರೆ, ಯಾರೋ ಎಸ್ಟೇಟ್ ಬಿಡ್ತಾರೆ, ಸಂಜೆ ಅವರೇ ಕರ್ಕೊಂಡು ಬಿಡ್ತಾರೆ, ಅದ್ರ ಅವ್ನು ಕಮಿಷನ್ ತಗೊಳ್ತಾನೆ, ಅದು ಜೀವನ ಮಾಡ್ತಕ್ಕಂಥ ಹಾಡಿ ಜನಾಂಗ ಇವರು.
ಓಕೆ ಹ್ಮ್ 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 ಹ್ಮ್
ಇವ್ರನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಒಂದಾಗ್ತೆ. ಅದ್ರ ಜೊತೆಗೆ ಕುಶಾಲನಗರ ಪೊಲೀಸ್ನವರು ಕೂಡ ನೆಗ್ಲೆನ್ಸ್ ಇದೆ.
ಹೌದು ಹಾಂ
ಆಕೆ 40-50 ಕಿಲೋಮೀಟರ್ ವ್ಯಾಪ್ತಿ ಇರತಕ್ಕಂಥ ಒಬ್ಬ ಲೇಡಿನ ಹುಡ್ಕೋಕ್ಕಾಗಿಲ್ಲ ಅವರು.
ಹ್ಮ್
ಇವರು ಅದರ ಮೇಲೆ ಅದನ್ನ ಮಿಸ್ಸಿಂಗ್ ಕಂಪ್ಲೇಂಟ್ ಕ್ಲೋಸ್ ಮಾಡ್ತಾರೆ.
ಹ್ಮ್
ಇದೇ ಬಾಡಿಯಿಂದ ಅವ್ರು ಕನ್ಫರ್ಮೇಷನ್ ಬರ್ತಾರೆ.
ಹ್ಮ್
ಅದು ತಪ್ಪು ಅಂತ ನಾನು ನ್ಯಾಯಾಲಯಕ್ಕೆ ಗಮನ ತಗೊಬಂದೆ. ಜೊತೆಗೆ ನನ್ನ ಮನವಿ ಇದೆ ಕೋರ್ಟಲ್ಲಿ, ಏನಂತ ಹೇಳಿದ್ರೆ ಎಲ್ಲ ಏನು ಎಂಟೈರ್ ಈಗ ಬದುಕು ಬಂದಮೇಲೆ entire charge sheet is fabricated.
ಓಕೆ ಹೌದು ಹಾಂ
ಸೊ ಇವರು ಮೋಸ ಮಾಡಿರ್ತಕ್ಕಂಥದ್ದು ನನ್ನ ಕಕ್ಷಿದಾರನ ಅನ್ಯಾಯ ಮಾಡಿದ್ದಾರೆ, ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ಗೆ ಮೋಸ ಮಾಡಿದ್ದಾರೆ, ಜೊತೆಗೆ ಕೋರ್ಟ್ಗೆ ಮೋಸ ಮಾಡಿದ್ದಾರೆ.
ಹ್ಮ್ ಓಕೆ ಹಾಂ ಹಾಂ
ಕೋರ್ಟ್ ಕಡೆಯಿಂದ ನನ್ನ ಕಕ್ಷಿದಾರನ ಜೈಲು ಹಾಕಿದ್ದಾರೆ. ಕೋರ್ಟ್ ಅವ್ರ ಮಾತು ನಂಬಿ ಜೈಲು ಹಾಕಿರ್ತಕ್ಕಂಥದ್ದು.
ಹೌದು ಹಾಂ ಹ್ಮ್
ಇದೇ ಕಕ್ಷಿದಾರ ಬೇಲ್ ಅಪ್ಲಿಕೇಶನ್ ಹಾಕಿದಾಗ ಇದೇ ನ್ಯಾಯಾಲಯ ರಿಜೆಕ್ಟ್ ಮಾಡಿದೆ.
ಹ್ಮ್
ರಿಜೆಕ್ಟ್ ಮಾಡೋ ಕಾರಣ ಏನು, ಇವನು ವಿಟ್ನೆಸ್ನ ಸೆಟ್ ಮಾಡ್ಬೋದು, ಇದು ಕೊಲೆ ಮಾಡೋದು ಸಾಬೀತಾಗಿದೆ ಅಂತೆಲ್ಲ ಹೇಳಿ ಡಾಕ್ಯುಮೆಂಟ್ ಹಾಕಿ ಮಾಡಿಸಿದ್ದಾರೆ.
ಹ್ಮ್
ಸೊ ಕೋರ್ಟ್ ಕೂಡ ಮಿಸ್ಗೈಡ್ ಮಾಡಿದ್ದಾರೆ.
ಹ್ಮ್
ಈ ಜೊತೆಗೆ ಇನ್ನೊಂದು ತಪ್ಪೇನು ಮಾಡಿದ್ದಾರೆ ಪೊಲೀಸರು ಅಂದರೆ, ಇದರಲ್ಲಿ ಒಬ್ಬ ವಿಟ್ನೆಸ್ ಬರ್ತಾನೆ, ಸುರೇಶ ಅಂತ ಒಬ್ಬ ವಿಟ್ನೆಸ್ ಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಆತ ಮತ್ತೆ ಅಕ್ಯೂಸು ಒಂದು ಬಾರ್ನಲ್ಲಿ ಕುಡಿತಾ ಇರ್ಬೇಕಾದ್ರೆ ನಾನು ಯಾವ ಅಕ್ರಮ ಸಂಬಂಧ ಕಾರಣ ಕೊಲೆ ಮಾಡಿದ್ದೀನಿ ಅಂತ ಅವಂತ ಹೇಳ್ಕೊಂಡು ಮನಸ್ಸು ಹಗುರ ಹಗುರ ಮಾಡ್ಕೊಂಡಿದ್ದೆ ಅನ್ನೋದು ಥಿಯರಿ ಸ್ಟಾರ್ಟ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ
ಆ ಸುರೇಶ್ ಅವನನ್ನ ಇವರು 164 ಸ್ಟೇಟ್ಮೆಂಟ್ ಕರ್ಕೊಂಡು ಹೋಗ್ತಾರೆ.
ಓಕೆ ಹಾಂ
164 ಸ್ಟೇಟ್ಮೆಂಟ್ ಜಡ್ಜ್ ಮುಂದೆ, ನ್ಯಾಯಾಧೀಶ ಮುಂದೆ ಕರ್ಕೊಂಡು ಹೋದಾಗ ಅಲ್ಲಿ ಏನಾಗುತ್ತೆ, ಇವರು ರಿಕ್ವೆಷನ್ ಕೊಟ್ಟಿರ್ತಾರೆ, ಇಂಥ ವಿಟ್ನೆಸ್ ಕರ್ಕೊಂಡ್ ಬಂದಿದ್ದೀವಿ, ಸಾಕ್ಷಿ ಹೇಳ್ತಾರೆ, ರಿಕ್ವೆಷನ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಆ ರಿಕ್ವೆಷನ್ ಏನಿತ್ತು ಅಂತ ಹೇಳಿದ್ರೆ, ಹೆಸರು, ವಿಳಾಸ ಎಲ್ಲ ಕೂಡ ಆರೋಪಿದೇ ಇರುತ್ತೆ,
ಹ್ಮ್ ಓಕೆ ಹಾಂ
ವಿಟ್ನೆಸ್ ಇರೋದಿಲ್ಲ ಅಲ್ಲಿ.
ಹಾಂ
ಕೆಲವೊಂದು ಸ್ಟೇಟ್ಮೆಂಟ್ ಮಾತ್ರ ಒಂದಿರುತ್ತೆ ಅಲ್ಲಿ ಸೈನ್. ಅಂದರೆ ಆ ಜಡ್ಜ್ಗೂ ಕೂಡ ಮೋಸ ಮಾಡಿದ್ದಾರೆ.
ಓಕೆ ಓಕೆ ಹಾಂ ಹಾಂ
ಆ ಜಡ್ಜ್ಗೆ ಗೊತ್ತಿಲ್ಲ ನಾನು ಯಾರು ಬಂದಿದ್ದಾರೆ, ಪೊಲೀಸರು ರಿಕ್ವೆಷನ್ ಕೊಡ್ತಾರಲ್ಲ ಅವ್ರನ್ನೇ ಬರೀತಾರೆ ಅಷ್ಟೇ.
ಓಕೆ.
ಒಂದಿಷ್ಟು ಸ್ಟೇಟ್ಮೆಂಟ್ ಇದೆ, ಜಡ್ಜ್ ಸೈನ್ ಹಾಕಿರೋ ಕಾಪಿ ಇದೆ, ಅಲ್ಲೂ ಕೂಡ ಮೋಸ ಮಾಡಿದ್ದಾರೆ.
ಹಾಂ.
ಅಂದರೆ ಎಂಟೈರ್ ಇವ್ರದ್ದು ಇಂಟೆನ್ಷನ್ನು ಮೋಸ ಮಾಡಿ ಫಾಲ್ಸ್ ಚಾರ್ಜ್ ಹಾಕಿ ಬೇರೆ ಯಾವುದೋ ಪ್ರಕರಣದಲ್ಲಿ ಈತನ ಸಿಕ್ಕಾಕ್ಸ್ಬೇಕು ಅನ್ನೋದು ಉದ್ದೇಶ ಆಗಿತ್ತು.
ಓಕೆ ಸರ್, ಒಂದು ಪ್ರಶ್ನೆ, ಇಷ್ಟೆಲ್ಲ ಮಾಡಿದ್ದು ಯಾಕೆ ಪೊಲೀಸರು? ಯಾವುದಾದ್ರೂ ಒಂದು ಕೊಲೆ ಕೇಸನ್ನು ಮುಚ್ಚಾಕೋ ಕಾರಣಕ್ಕೆ ಹಿಂಗೆ ಮಾಡಿದ್ದ ಹೇಗೆ ಅಂತ?
ಖಂಡಿತ ಖಂಡಿತ ಖಂಡಿತ. ನನ್ಗೆ ಅವತ್ತಿಂದ ಇಟ್ಟೆ ಕೋರ್ಟ್ ನ್ಯಾಯಾಲಯ ಮುಂದೆ ಹೇಳಿದ್ದೆ ನಾನು 4 ವಿಚಾರ ಕೋರ್ಟ್ ಮುಂದೆ ಇಟ್ಟೆ ಅವತ್ತು ಹಿಂದಿನ ಡೇಟಲ್ಲೇ.
ಹ್ಞೂ ಹ್ಞೂ ಹ್ಞೂ
ಮೊದಲನೇದು ಕೆಲಸದ ಆಲಸ್ಯದಿಂದ ಮಾಡಿರ್ತಕ್ಕಂಥ ಪ್ರಕರಣ ಆಗಿರ್ಬೋದು.
ಹೌದು. ಹ್ಞೂ
ಎರಡನೇದು ಯಾವುದೋ ಬೇರೆ ಯಾವ್ದೋ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೋಸ್ಕರ ಇವ್ರಿಗೆ ಸಹಕಾರ ಕೊಟ್ಟಿರ್ಬೋದು.
ಹ್ಞೂ ಹ್ಞೂ
ನಾಲ್ಕನೇದು ಮೂರನೇದು ಇವರೇ ಯಾರ ಪೊಲೀಸ್ನವ್ರು ಯಾರ ಅಕ್ರಮ ಸಂಬಂಧ ಹೊತ್ತಿ ಆಕೆ ಕೊಲೆ ಮಾಡಿ, ಯಾರ ಕೊಲೆ ಮಾಡಿರ್ಬೋದು, ಅಥವಾ ಸ್ಟೇಷನಲ್ಲಿ ಯಾರು ಲಾಕಪ್ ಡೆತ್ಗಳಾಗಿರ್ಬೋದು.
ಹ್ಞೂ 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 ಹ್ಞೂ
ಈ 4 ವಿಚಾರಗಳಲ್ಲಿ ವೇ ಥಿಂಕ್ ಮಾಡಿದಾಗ ಈ ಮುಚ್ಚಾಕಿ ಕ್ಲೋಸ್ ಮಾಡಬೇಕು, ಒಂದೇ ಏಟಿಗೆ ಎರಡಕ್ಕೆ ಏಳು ಥರ ಕ್ಲೋಸ್ ಮಾಡಿದ್ದಾರೆ ಇವರು ಅನ್ನೋದನ್ನ ನಾನು ನ್ಯಾಯಾಲಯ ಗಮನ ತಗೊಂಡು ಮುಂದೆ.
ಓಕೆ ಓಕೆ ಹಾಂ
ಮತ್ತು ನಮ್ಮಿಂದ ಈ ಪ್ರಕರಣದಿಂದ ಆ ದೇಹ ಏನಿದೆ ಸ್ಕೆಲಿಟನ್ ಸಿಕ್ಕಿದೆ, ಅದಕ್ಕೂ ಕೂಡ ಮುಕ್ತಿ ಸಿಗಬೇಕು ಅನ್ನೋದು ನಮ್ಮ ಇಚ್ಛೆ.
ಹಾಂ ಹಾಂ
ಈಗ ನಮ್ಮ ಕಕ್ಷಿದಾರರಿಗೆ ನ್ಯಾಯ ಸಿಗುತ್ತೆ ಅಂತ ಖಂಡಿತ ಆಶ್ವಾಸ ಬಂದ್ಬಿಟ್ಟಿದೆ, ವಿಶ್ವಾಸ ಬಂದಿದೆ.
ಹೌದು. ಹಾಂ.
ಇನ್ನೂ ಕೂಡ ಆರೋಪಿ ಆಗಿದ್ದಾನೆ, ಬಟ್ ಜಡ್ಜ್ಮೆಂಟ್ ದಿನ ಬಿಡುಗಡೆಗೆ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ದೇಹ, ಮೃತದೇಹ ಏನಿದೆ ಆ ಮೃತದೇಹಕ್ಕೂ ಕೂಡ ಮುಕ್ತಿ ಸಿಗಬೇಕು.
ಹ್ಞೂ
ಅದಕ್ಕೆ ಮುಕ್ತಿ ಸಿಗದಿರೋ ಕಾರಣ ಇವತ್ತು ಕೂಡ ಅದು ಎದ್ದು ಬಂದಿದೆ ಅಂತ ಹೇಳಿದೆ.
ಓಕೆ. ಹಾಂ ಹಾಂ ಹಾಂ
ಇದ್ರ ಜೊತೆಗೆ ನ್ಯಾಯಾಲಯದಲ್ಲಿ ಮನವಿ ಮಾಡ್ಕೊಂಡೆ ನಿನ್ನೆ ನಾನು.
ಹ್ಞೂ ಹ್ಞೂ
ಮನವಿ ಅಂದರೆ ಒಂದು ನೋಟ್ ಮಾಡ್ಕೊಂಡೋಗಿ ಸಾಹೇಬರು ಬೇಡ ಅಂತ ಹೇಳಿದ್ರು.
ಹ್ಞೂ
ಏನಂತ ಹೇಳಿದ್ರೆ, Indian Penal Code section 211 of 11 ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಏನು ಹೇಳುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಮೇಲೆ ಸುಳ್ಳು ಆಪಾದನೆ ಹೊರಿಸಿ ಚಾರ್ಜನ್ನು ಫ್ರೇಮ್ ಮಾಡಿ ಅವನಿಗೆ ಶಿಕ್ಷೆ ಆಗೋ ಥರ ಯಾರು ಆಕ್ಟ್ ಮಾಡಿದರೆ ಅದು ಮರಣದಂಡನೆ ಮತ್ತು ಜೀವಾವಧಿ ಶಿಕ್ಷೆಗೆ ಒಳಗಾಗುವಂಥ ಪ್ರಮಾಣದ ಶಿಕ್ಷೆಗೆ ಒಳಪಡುವಂಥ ಚಾರ್ಜ್ ಮಾಡಿದರೆ, ಸುಳ್ಳು ಚಾರ್ಜ್ ಮಾಡಿದರೆ ಅಂಥ ವ್ಯಕ್ತಿಗಳಿಗೆ 10 ವರ್ಷಗಳ ಶಿಕ್ಷೆ ಆಗುತ್ತೆ.
ಹ್ಞೂ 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 ಹೌದು. ಹಾಂ ಹಾಂ ಹಾಂ.
ಈ ಪ್ರಕರಣದಲ್ಲಿ ನ್ಯಾಯಾಲಯವು ಸುಮೋಟೋ ಕೋರ್ಟ್ಗೆ ಮೋಸ ಮಾಡಿರೋ ಕಾರಣ, ಅಭಿಯೋಜನೆ ಇಲಾಖೆ ಮೋಸ ಮಾಡಿರೋ ಕಾರಣ, ಎಂಟೈರ್ ರಾಜ್ಯಕ್ಕೆ ಸ್ಟೇಟ್ ಬೈ ಬೆಟರ್ ಪೊಲೀಸ್ ಸ್ಟೇಷನ್ ಬರೋದು ನಮ್ಮಲ್ಲಿ ಕೇಸ್ಗಳೆಲ್ಲ ರಾಜ್ಯದ ಪರವಾಗಿ.
ಹ್ಞೂ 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 ಹೌದು. ಹ್ಞೂ
ಈಗ ರಾಜ್ಯಕ್ಕೆ ಮೋಸ ಮಾಡಿರೋ ಕಾರಣ ಕೋರ್ಟ್ ಸುಮೋಟೋ ಇವ್ರ ವಿರುದ್ಧ ಈ ಸೆಕ್ಷನ್ ರೇಟಿಗೆ ಕಂಪ್ಲೇಂಟ್ ದಾಖಲಿಸ್ಕೋಬೇಕು.
ಹ್ಞೂ ಹ್ಞೂ
ಕಂಪ್ಲೇಂಟ್ ಆಗಬೇಕಾದ್ರೆ ಇವರು PDJ complaint ಕೊಡಬೇಕು. ಕಂಪ್ಲೇಂಟ್ ಕೊಟ್ಟರೆ ಎಂಕ್ವೈರಿ ಅಂತ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಎಂಕ್ವೈರಿ ಅಂತಂದರೆ ಇದೇ ಚಾರ್ಜ್ ಶೀಟೇ ಡಾಕ್ಯುಮೆಂಟ್ಸ್ಗಳು, ಜಸ್ಟಿಫಿಕೇಶನ್.
ಹಾಂ ಹಾಂ
ಇನ್ನೊಂದು ಖುಷಿ ವಿಚಾರ ಏನಂದರೆ, ನ್ಯಾಯಾಲಯ 3 ಜನ ಮುಂದೆ ಬನ್ನಿ ಅಂತ ಕರೀತು ಪೊಲೀಸವ್ರನ್ನ.
ಹಾಂ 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 ಹಾಂ
ಮುಂದೆ ಕರೆದು ನಿಮ್ಮ ಕೊನೆ ಕ್ಲಾರಿಫಿಕೇಶನ್ ಕೊಡ್ತೀರಾ ಅಂದರೆ ಜಡ್ಜು ತೀರ್ಮಾನ ಮಾಡಿಬಿಟ್ಟಿದ್ದಾರೆ ಈ ಶಿಕ್ಷೆ ಪ್ರಕಟಣೆ ಮಾಡಬೇಕು ಅಂತೇಳಿ.
ಹ್ಞೂ ಹ್ಞೂ ಓಕೆ. ಹಾಂ
ಜಸ್ಟಿಫಿಕೇಶನ್ ಕೊಡೋದೇನಾದ್ರು ಬಾಕಿ ಇದೆಯಾ ನಿಮಗೆ?
ಹಾಂ
ಪದೇ ಪದೇ ಒತ್ತಿ ಒತ್ತಿ 2 ಸಲ ಕೇಳ್ತು, ಪುನಃ ಕೇಳ್ತಾ ಇದ್ದೀನಿ, ನಿಮ್ಮ ದಿವಸ ಏನು ಜಸ್ಟಿಫಿಕೇಶನ್ ಕೊಡ್ತೀರಾ ಇದ್ರ ಬಗ್ಗೆ?
ಹ್ಞೂ ಹ್ಞೂ
ಕೊನೆಯದಾಗಿ ಕೇಳ್ತಾ ಇದ್ದೀನಿ ಅಂತ ಒತ್ತಿ ಒಂದು ಎರಡು ಸಲ ಹೇಳ್ತು. ಕೊನೆ ಲಾಸ್ಟಲ್ಲಿ ಹೇಳ್ತು, ಸೀರಿಯಸ್ ಯಾವ ಪ್ರಶ್ನೆ ಕೇಳಿ ಸೀರಿಯಸ್ ನಿಮ್ಗೆ ಗೊತ್ತಾಗಲ್ಲ, 23 ತಾರೀಕು ಗೊತ್ತಾಗುತ್ತೆ ನಿಮಗೆ ಅಂತ ಹೇಳಿ.
ಓಕೆ ಓಕೆ ಸರ್, ಅಂದರೆ ಈ 23ನೇ ತಾರೀಕು ಈಗ ಆರ್ಡ್ರ್ ಬರುತ್ತಲ್ಲ ಅವತ್ತು, ಅಂದರೆ ಹಿಂಗೆ ಅಂತ ಇದು ಮಾಡೋಕ್ಕಾಗಲ್ಲ.
ಹೌದು ಸರ್.
ಬಟ್ ನೀವು ಇಷ್ಟೆಲ್ಲ ಇದಾಗಿದ್ದು ನೋಡಿದ್ರೆ ಒಂದು ಇಡೀ ಸಮಾಜಕ್ಕೆ, ಅಂದರೆ ಇಡೀ ವ್ಯವಸ್ಥೆಗೊಂದು ಬರೆ ಎಳೆಯೋ ರೀತಿ ಒಂದು ಆರ್ಡರ್ ನಿರೀಕ್ಷೆ ಮಾಡ್ಬೋದು ಅನ್ಕೋತೀರಾ ನೀವು?
ಹ್ಞೂ ಖಂಡಿತ ಖಂಡಿತ, ಅದನ್ನು ಕೂಡ ಹೇಳಿದ್ದೀನಿ ನಾನು.
ಅಂದರೆ ಹಾಂ.
ಲಾಸ್ಟಲ್ಲಿ ಪುನಃ ರಿಕ್ವೆಸ್ಟ್ ಮಾಡ್ಕೊಂಡೆ, ಸಾಹೇಬರು ಡೇಟ್ ಕೊಡ್ತಿದ್ದಾಗ ಪುನಃ ಕೇಳ್ತೀನಿ, ಸಮಾಜ ನೋಡ್ತಾ ಇದೆ ಇದನ್ನು, ಸಮಾಜಕ್ಕೊಂದು ಮಾಹಿತಿ ಹೋಗಬೇಕು, ಸತ್ಯಾಂಶ ಏನೋ ಹೋಗಬೇಕು, ನ್ಯಾಯದ ಬಗ್ಗೆ ನಂಬಿಕೆ.
ಹ್ಞೂ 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 ಹಾಂ
ಸಾಹೇಬ್ರು ಹೇಳಿದ್ರು, ಇಲ್ಲ in this institution have a same things, just wait and see 23 ಅಂತ ಹೇಳಿ, I will give a detail order ಅಂತ ಹೇಳಿದ್ರು.
ಹ್ಞೂ. Okay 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 sir, thank you, thank you so much sir.